ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಇದೊಂದು ಮಹೇಂದ್ರ ಯಾವುದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ, ಮಹೇಂದ್ರ ಮರ ಯಾವ್ದು?
ಹಾಂ, ಮರಾಜು.
ಮಾಡಲ್ ಎಷ್ಟು?
19.
ಓನರ್ ಎಷ್ಟಾಗಿದ್ದಾರೆ?
ಓನರ್ ಮೂರು ಜನ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದ್ದಾರೆ?
ಎಲ್ಲ ರನ್ನಿಂಗ್ ಐತೆ.
ಲೋನ್ ಏನಾರು ಐತೆ ಗಾಡಿ ಮೇಲೆ?
ಇಲ್ಲ ಇಲ್ಲ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
1.60.
1.60 ಹೊಡಿದ್ಯಾ?
ಹ್ಞೂ.
ಟೈರ್ಗಳು?
ಟೈರ್ಗಳು ಮೀಡಿಯಮ್ ಆಗೈತೆ.
ಟೈರ್ಗಳು ಮೀಡಿಯಮ್ ಇದೆಯಾ?
ಹ್ಞೂ.
ಗಾಡಿ ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಗಾಡಿದು?
ಹಾಂ, ಎಲ್ಲ ಚೆನ್ನಾಗಿದೆ.
ಎಷ್ಟು ಸೀಟರ್ ಗಾಡಿ ಇದು?
8 ಸೀಟರ್.
8 ಸೀಟರ್ ಇದು?
ಹ್ಞೂ.
ಇದು ಇಂಟೀರಿಯರ್ ಫೀಚರ್ಸ್ ಏನು ಬರ್ತದೆ?
ಹ್ಞೂ, ಎಲ್ಲ ಚೆನ್ನಾಗೈತೆ.
ಇಂಟೀರಿಯರ್ ಇಂಟೀರಿಯರ್ ಫೀಚರ್ಸ್ ಏನು?
ಇದು AC full, ಇಂಟ್ರಲ್ಲೂ AC ಎಲ್ಲ ಐತೆ, back.
Power window, power steering, AC system ಎಲ್ಲ ಬರ್ತದಾ?
ಹಾಂ ಹಾಂ, ಎಲ್ಲ ಪವರ್. ಹಾಂ, ಎಲ್ಲ ಐತೆ.
AC system ಎಲ್ಲ ಬರ್ತದೆ.
ಹ್ಞೂ.
ಡೆಂಟು ಕ್ರಾಚಸ್ ಏನಾದ್ರು ಇದೆಯಾ ಗಾಡೀಲಿ?
ಇಲ್ಲ ಇಲ್ಲ.
ಆ ಥರ ಏನಾಗಿಲ್ಲ. ಡೀಸೆಲ್ ವೆಹಿಕಲ್ ಅಣ್ಣ ಇದು ಗಾಡಿ?
ಡೀಸೆಲ್.
ಎಷ್ಟು ಕೊಡ್ತದೆ ಮೈಲೇಜ್ ಇದು?
ಇದು 17 ಕೊಡುತ್ತೆ.
17.
ಹ್ಞೂ.
ಎಲ್ಲೈತೆ ಲೊಕೇಶನ್ ಇದು ಗಾಡಿ?
ಪಾವಗಡ.
ಪಾವಗಡ.
ಹ್ಞೂ.
ರೇಟ್ ಎಷ್ಟು ಹೇಳ್ತೀರಣ್ಣ ಗಾಡಿಗೆ?
5.5.
5.5ನಾ?
ಹ್ಞೂ.
5.5. ಒಂದು ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಾ ಇದು?
ಒಂದು 5.25.
ಒಂದು 5.25, ಒಂದು 5.25 ನೆಗೋಷಿಯಬಲ್.
ಸ್ವಲ್ಪ ಹ್ಞೂ.
ಹ್ಞೂ, ಓಕೆ, ಆಯ್ತು, ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay.
Thank you.